ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ 38. ಅವಳನ್ನು ತನ್ನ ಎದೆಗೆ ಬಿಗಿಯಾಗಿ ಒತ್ತಿ ಹಿಡಿದುಕೊಂಡಿದ್ದನಲ್ಲ, ಅವಳ ರೇಷ್ಮೆಯಂತಹ ಮೃದುವಾದ ಕೂದಲು, ಮೈನುಣುಪು ಅವನಿಗೆ ಹಿತವಾಗಿ ಮೈಬಿಸಿಯೇರಿ ಮೈತುಂಬ ಅವ್ಯಕ್ತ ಆನಂದಲಹರಿ ಉಕ್ಕಿ ಹರಿದಂತಾಯಿತು. ಅದೆಷ್ಟೋ ಹೊತ್ತು ಒಬ್ಬರ ಅಪ್ಪುಗೆಯಲ್ಲಿ ಇನ್ನೊಬ್ಬರು ತಮ್ಮನ್ನು ತಾವು ಮೈಮರೆತಿದ್ದರು. ಕರೆಗಂಟೆ ಸದ್ದಾದಾಗಲೇ ಅವರಿಬ್ಬರೂ ಬಾಹ್ಯ ಪ್ರಪಂಚಕ್ಕೆ ಬಂದಿದ್ದು. ಕೆಳಗೆ ಓನರ್ ಮನೆಯಲ್ಲಿ ಅಜ್ಜಿಗೆ ಅಷ್ಟು ಹುಷಾರಿಲ್ಲ. ಇವಳಿನ್ನೂ ಯಾಕೆ ಕಾಲೇಜ್ಗೆ ಹೋಗಿಲ್ಲ ಅಂತ ನೋಡೋಕೆ ಅಂತ ಬಂದೆ ಎಂದು ಹೇಳಿದರು ಮಾಲತಿ. ಅವನಿಗೆ ರಾತ್ರಿ ನಿದ್ದೆ ಆಗಿರಲಿಲ್ಲ. ಕಣ್ಣುಗಳು ಕೆಂಪಾಗಿದ್ದವು. ಮುಖ ಆಯಾಸದಿಂದಾಗಿ ಬಾಡಿತ್ತು. ಆದರೂ ಅವನ ಮುಖದಲ್ಲಿದ್ದ ಮಂದಹಾಸ ಹಾಗೆಯೇ ಇತ್ತು. ವೀರು, ನೀನು ಈಗ್ತಾನೆ ಬಂದ್ಯಾ? ನಿನ್ನ ಫೇವರಿಟ್ ತಿಂಡಿನೇ ಮಾಡಿರೋದು. ಇವತ್ತು ಕೈಕಾಲು ತೊಳ್ಕೊಂಡ್ ಬಾ, ತಿಂಡಿ ತಿನ್ನುವಿಯಂತೆ ಮಾಲತಿ ಅವನಿಗೆ ಹೇಳಿದರು. ಇವಳೀಗ ನೀನು ಬಂದ ಖುಷಿಯಲ್ಲಿ ನಿಂಗೆ ತಿಂಡಿ ಕಾಫಿ ಕೊಡ್ಬೇಕು ಅನ್ನೋದನ್ನು ಮರ್ತ ಹಾಗೆ ಕಾಣಿಸುತ್ತಾ ಇದೆ ಮಗಳನ್ನು ರೇಗಿಸಿದರು ಮಾಲತಿ. ಹೌದು ಆಂಟಿ, ನಾನು USA ಗೆ ಹೋಗ್ಬೇಕಾದ್ರೆ ಹೋಗ್ಬೇಡ ಅಂತ ತುಂಬಾ ಗಲಾಟೆ ಮಾಡಿದ್ಲಲ್ಲ, ಬಂದ ತಕ್ಷಣ ನಿನ್ನ ಮೀಟ್ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೆ. ನನ್ನ ಪ್ರಾಮಿಸ್ ಉಳಿಸಲೋಸ್ಕರನೇ ನಾನು ಈಗ ಬಂದಿರೋದು. ಅವಳೀಗ ಗಂಟೆ ನೋಡಿಕೊಂಡಳು. ಈಗ ಕಾಲೇಜ್ಗೆ ಹೋದರೆ ಫಸ್ಟ್ ಅವರಂತೂ ಖಂಡಿತ ಮಿಸ್ ಆಗುತ್ತದೆ. ಮನದಲ್ಲೇ ಲೆಕ್ಕ ಹಾಕಿದಳು. ಓಹ್, ನಂಗೆ ಕಾಲೇಜ್ಗೆ ಲೇಟಾಯ್ತು, ನಾನಿನ್ನು ಹೊರಡ್ತೀನಿ. ಅಷ್ಟು ದೂರದಿಂದ ಬಂದು ನಿಂಗೋಸ್ಕರ ಓಡ್ಕೊಂಡು ಬಂದಿದ್ದೇನೆ. ಒಂದಿನ ನಂಗೋಸ್ಕರ ಚಕ್ಕರ್ ಹೊಡೆಯೋಕೆ ಆಗಲ್ವಾ? ಅವಳ ಮುಖವನ್ನೇ ನೋಡುತ್ತಾ ಪ್ರಶ್ನಿಸಿದ್ದ ವಿರಾಟ್. ಅವಳಿಗೆ ಕೂಡ ಇಂದು ಕಾಲೇಜ್ಗೆ ಹೋಗಲು ಆತುರವಿರಲಿಲ್ಲ. ಆದರೆ ರಜಾ ಹಾಕುತ್ತೇನೆ ಎಂದು ಹೇಳಿದರೆ ತಾಯಿ ಏನಾದರೂ ಹೇಳಿದರೆ ಅದಕ್ಕಾಗಿ ಅವಳು ತಾಯಿಯ ಮುಖ ನೋಡಿದಳು. ನನ್ನ ಮುಖ ಏನು ನೋಡ್ತೀಯಾ? ನಿಂಗೆ ಈಗಾಗಲೇ ಲೇಟಾಯ್ತಲ್ಲ, ಇವತ್ತೊಂದಿನ ರಜಾ ಹಾಕು. ಅಮ್ಮ, ಪೂರ್ತಿ ದಿನ ರಜಾ ಹಾಕೋಕ್ಕಾಗಲ್ಲ. ಪ್ರಾಕ್ಟಿಕಲ್ ಕ್ಲಾಸ್ ಅಟೆಂಡ್ ಆಗಲೇಬೇಕು. ಪ್ರಾಕ್ಟಿಕಲ್ ಕ್ಲಾಸ್ ಮಿಸ್ ಮಾಡ್ಕೊಂಡ್ರೆ ಆಮೇಲೆ ತುಂಬ ಕಷ್ಟ ಆಗುತ್ತೆ. 11 ಗಂಟೆಗೆ ನಾನು ಕಾಲೇಜ್ನಲ್ಲಿ ಇರಲೇಬೇಕು. ಆಯ್ತು ಹಾಗಾದ್ರೆ, ಇನ್ನೊಂದು ಗಂಟೆ ಬಿಟ್ಟು ಕಾಲೇಜ್ಗೆ ಹೋದರೆ ಸಾಕಲ್ಲ. ನಾನು ವೀರುಗೆ ತಿಂಡಿ ತೆಗೆದುಕೊಂಡು ಬರ್ತೀನಿ. ಮಾಲತಿಯವರಿಗೂ ತಿಂಡಿ ತಿಂದಾಗಿರಲಿಲ್ಲ. ಅವರಿಬ್ಬರೂ ಒಟ್ಟಿಗೆ ತಿಂಡಿ ತಿನ್ನತೊಡಗಿದರು. ಮತ್ತೆ ಹೇಗೆ ನಡೆದಿದೆ ನಿನ್ನ ಸ್ಟಡೀಸ್? ಆಂಟಿ, ಇವಳು ದಿನ ಕಾಲೇಜ್ಗೆ ಸರಿಯಾಗಿ ಹೋಗ್ತಾಳೋ ಅಥವಾ ಚಕ್ಕರ್ ಹೊಡೆದು ಗೆಳತಿಯರ ಜೊತೆ ಸಿನಿಮಾ, ಶಾಪಿಂಗ್, ಪಾರ್ಕ್ ಅಂತ ಇನ್ನೆಲ್ಲಾದ್ರೂ ತಿರುಗಾಡ್ಕೊಂಡು ಹೋಗ್ತಾಳೋ? ಅವನು ಬೇಕೆಂದೇ ಅವಳನ್ನು ರೇಗಿಸಲೆಂದು ಕೇಳಿದ್ದ. ಹೌದಪ್ಪ, ನಂಗದೇ ಕೆಲಸ. ನಾನು ಕಾಲೇಜ್ಗೆ ಅಂತ ಬ್ಯಾಗ್ ತಗೊಂಡು ಮನೆಯಿಂದ ಹೋಗೋದು. ಆದರೆ ಕ್ಲಾಸ್ಗೆ ಹೋಗಲ್ಲ. ಎಲ್ಲಿ ಹೊಸ ಸಿನಿಮಾ ರಿಲೀಸ್ ಆಗಿದೆ, ಯಾವ ಅಂಗಡಿಯಲ್ಲಿ ಹೊಸ ಪ್ಯಾಟರ್ನ್ ಡ್ರೆಸ್ ಬಂದಿದೆ ಅಂತ ನೋಡೋದೇ ನನ್ನ ಕೆಲಸ. ನನ್ನ ವಾರ್ಡ್ರೋಬ್ ಫುಲ್ ಡ್ರೆಸ್ಗಳಿಂದ ತುಂಬಿದೆ. ಇಡೋಕೆ ಜಾಗನೇ ಸಾಲ್ತಾ ಇಲ್ಲ ಅಲ್ವೇನಮ್ಮ ಎಂದು ತಾಯಿಯ ಬಳಿ ಕೇಳಿದಳು. ಬರ್ತಾನೆ ನನ್ನ ಕಾಲೆಳೆಯೋಕೆ ಶುರು ಮಾಡಿದ್ಯಾ? ನಾನು ನಿಂಗೋಸ್ಕರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಇದ್ದೆ. ನೀನು ಈ ರೀತಿಯೆಲ್ಲ ಹೇಳ್ತಾ ಇದ್ರೆ ನಾನು ಈಗಲೇ ಕಾಲೇಜ್ಗೆ ಹೋಗ್ತೀನಿ. ಅವಳು ಸಿಟ್ಟಿನಿಂದ ಮುಖ ಊದಿಸಿಕೊಂಡು ಅವನ ಬಳಿ ಹೇಳಿ ರೂಮ್ನಲ್ಲಿ ಇಟ್ಟಿದ್ದ ತನ್ನ ಕಾಲೇಜ್ ಬ್ಯಾಗ್ ತರಲೆಂದು ಹೊರಟಳು. ಅವನು ತಿಂಡಿ ತಿನ್ನುವಲ್ಲಿಂದಲೇ, ಆಂಟಿ, ಹಾಗಾದ್ರೆ ನಾನು ಹೋಗ್ತೀನಿ. ಬೆಳಿಗ್ಗೆ ಬೆಳಿಗ್ಗೆನೇ ಎಲ್ಲಿಗೆ ಹೋಗ್ತಾ ಇದ್ದೀಯಾ? ತುಂಬಾ ಬಳಲಿಬಿಟ್ಟಿದ್ದೀಯಾ, ನಿನ್ನ ಮುಖ ನೋಡೋಕೆ ಆಗ್ತಾ ಇಲ್ಲ.
ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ಆಮೇಲೆ ಹೋದ್ರೆ ಸಾಲ್ದಾ ಅಂತ ಅಮ್ಮ ಹೇಳಿದ್ರು. ನಮ್ಮಮ್ಮಂಗೂ ನನ್ನ ಹತ್ರ ಮಾತಾಡೋಕೆ ತುಂಬಾ ವಿಷಯಗಳಿವೆ. ಪಾಪ ಅಮ್ಮಂಗೆ ಯಾಕೆ ಬೇಜಾರು ಮಾಡೋದು ಅಲ್ವಾ? ತನ್ನ ರೂಮ್ ಒಳಗಿನಿಂದ ಬ್ಯಾಗ್ ತೆಗೆದುಕೊಂಡು ಬಂದ ಸ್ನಿಗ್ಧಾಗೆ ಅವನ ಮಾತು ಕೇಳಿಸುತ್ತಿತ್ತು. ಅವಳು ಬಾಯಿ ಮಾತಲ್ಲಿ ಹೋಗುತ್ತೇನೆ ಎಂದರೂ ಅವಳಿಗೀಗಲೇ ಹೋಗಲು ಮನಸ್ಸಿಲ್ಲ ಎಂದು ವಿರಾಟ್ಗೂ ಗೊತ್ತಿತ್ತು. ಆಗ ಮಾಲತಿಯವರು ಹೇಳಿದರು, ನಿನ್ನೆ ನಾನು ಗುಲಾಬ್ ಜಾಮೂನು ಮಾಡಿದ್ನಲ್ಲ, ಸ್ವೀಟ್ ಮಾಡಿಟ್ಟಿದ್ದು ತರೋಕೆ ಮರೆತೇ ಹೋಗಿದೆ. ಅಡಿಗೆ ಮನೆಯಲ್ಲಿ ಸ್ವೀಟ್ ಇದೆ, ತಗೊಂಡ್ಬಾ ಕಂದ. ಮಗಳನ್ನು ಕಳುಹಿಸಿದರು ಮಾಲತಿ. ಅಷ್ಟರಲ್ಲಿ ಅವಳ ಸೆಲ್ ಫೋನ್ಗೆ ಒಂದು ಮೆಸೇಜ್ ಬಂದಿತ್ತು. ಅಮ್ಮ, ಸೆಕೆಂಡ್ ಅವರ್ ಕ್ಲಾಸ್ ಇಲ್ಲ ಅಂತ ಮೆಸೇಜ್ ಬಂತು, ತಾಯಿಯ ಬಳಿ ಹೇಳಿದಳು ಸ್ನಿಗ್ಧ. ಹಾಗಾದರೆ ನೀನು ಲೇಟಾಗಿ ಹೋಗೋದು ತಾನೆ? ಅಜ್ಜಿಗೆ ಮಂಡಿನೋವು, ಎಣ್ಣೆ ಹಚ್ಚಬೇಕು ಅಂತ ಹೇಳಿದ್ರು. ನೀನು ಯಾಕೆ ಕೀ ಕೊಡೋಕೆ ಬಂದಿಲ್ಲ ಅಂತ ನೋಡ್ಕೊಂಡು ಹೋಗೋಕೆ ಅಂತ ಬಂದವಳು ನಾನು. ವಿರಾಟ್ ಜೊತೆ ಮಾತಾಡ್ತಾ ಇಲ್ಲೇ ಉಳಿದ್ಬಿಟ್ಟಿದ್ದೀನಿ. ಒಂದರ್ಧ ಗಂಟೆ ಅಲ್ಲಿ ಅಜ್ಜಿಗೆ ಹೆಲ್ಪ್ ಮಾಡಿ ಬರ್ತೀನಿ. ಅಷ್ಟು ಹೊತ್ತು ವಿರಾಟ್ ಜೊತೆ ಅವಳು ಮಾತಾಡಿಕೊಂಡಿರಲಿ ಎಂಬುದು ಮಾಲತಿಯವರ ಉದ್ದೇಶವಾಗಿತ್ತು. ಅವಳು ಅಡುಗೆ ಮನೆಯಿಂದ ಕಪ್ನಲ್ಲಿ ಜಾಮೂನ್ ಹಾಕಿಕೊಂಡು ಬಂದಿದ್ದಳು. ಅದನ್ನು ವಿರಾಟ್ನ ಮುಂದೆ ಹಿಡಿದಾಗ ಅವನು ಅದನ್ನು ಮುಟ್ಟಲಿಲ್ಲ. ಬದಲಾಗಿ ಅವಳ ಬಳಿ ಹೇಳಿದ, ಕೋಪಿಸ್ಕೊಂಡು ಜಾಮೂನ್ ಕೊಟ್ರೆ ಅದು ಸಿಹಿಯಾಗಿರುವ ಬದಲು ಖಾರ ಆಗಿರುತ್ತೆ. ಆಗ ಮಾಲತಿಯವರು, ತಗೋಪ್ಪ, ನೀನು ಬರ್ತೀಯಾ ಅಂತಾನೆ ಜಾಮೂನು ಮಾಡಿರೋದು. ಮತ್ತೆ ಜಾಮೂನು ಮಾಡಿರೋದು ಅವಳಲ್ಲ, ನಾನು, ನಗುತ್ತಲೇ ಹೇಳಿದ್ದರು ಮಾಲತಿ. ಅವನು ಮಗಳನ್ನು ರೇಗಿಸಲೆಂದು ಜಾಮೂನು ಬೇಡ ಎಂದು ಹೇಳಿದ್ದನೆಂದು ಅವರಿಗೆ ಅರ್ಥವಾಗಿತ್ತು. ಈಗ ಸ್ನಿಗ್ಧ ಅವನ ಮೇಲೆ ಮುನಿಸಿಕೊಂಡಳು. ಅಮ್ಮ, ನೀನು ಈ ಸಲ ಮಾಡಿರೋ ಜಾಮೂನು ತುಂಬಾ ಚೆನ್ನಾಗಿತ್ತು. ಅದನ್ನು ತಿನ್ನೋಕೂ ಯೋಗ ಇರ್ಬೇಕು. ಬೇಡ ಅಂದ್ಮೇಲೆ ಒತ್ತಾಯ ಮಾಡ್ಬೇಡ. ಅವನು ತಿನ್ನೋದೇ ಬೇಡ ಎಂದು ಹೇಳಿದಳು. ಕೈಯಲ್ಲಿ ಎಣ್ಣೆಯ ಬಾಟ್ಲಿ ಹಿಡಿದು ಬಂದ ಮಾಲತಿಯವರ ಬಳಿ ಹೇಳಿದಳು ಸ್ನಿಗ್ಧ. ಅವಳು ತಾಯಿಯ ಕೈಯಲ್ಲಿದ್ದ ಎಣ್ಣೆ ಬಾಟಲನ್ನು ತೆಗೆದುಕೊಂಡು ಹೇಳಿದಳು, ಅಮ್ಮ, ನಾನೇ ಅಜ್ಜಿಗೆ ಎಣ್ಣೆ ಹಚ್ಚಿ ಬರ್ತೀನಿ, ನೀನೇ ಇಲ್ಲಿರು. ಆಂಟಿ, ಹಾಗಾದರೆ ನಾನು ಕೆಳಗೆ ಹೋಗಿ ಅಜ್ಜಿನ ಮಾತಾಡಿಸ್ಕೊಂಡು ಬರ್ತೀನಿ, ವಾರೆ ನೋಟದಿಂದ ಅವಳನ್ನೇ ನೋಡುತ್ತಾ ಹೇಳಿದ ವಿರಾಟ್. ಏನೂ ಬೇಡ, ನೀವಿಬ್ರು ಇಲ್ಲೇ ಇರಿ. ನೀನು ಕಾಲೇಜ್ಗೆ ಹಾಕೋ ಡ್ರೆಸ್ನಲ್ಲಿದ್ದೀಯಾ, ಅದಕ್ಕೆ ಎಣ್ಣೆ ಆದರೆ ಬಟ್ಟೆ ಕೊಳೆ ಆಗುತ್ತೆ, ಆಮೇಲೆ ಕ್ಲೀನ್ ಮಾಡೋಕ್ಕಾಗಲ್ಲ. ಅಜ್ಜಿಗೆ ನಾನು ಎಣ್ಣೆ ಹಚ್ಚಿ ಬರ್ತೀನಿ. ಅವರಿಬ್ಬರ ಮುನಿಸು ಜಗಳ ಹೊಸದೇನಲ್ಲವಲ್ಲ ಮಾಲತಿಯವರಿಗೆ. 10 ನಿಮಿಷ ಬಂದೆ ವೀರು. ನೀನು ಜಾಮೂನು ತಿಂದು ಮುಗಿಸುವಷ್ಟರಲ್ಲಿ ನಾನು ಬಂದ್ಬಿಡ್ತೀನಿ. ಆಯ್ತು ಆಂಟಿ, ನೀವು ನಿಮ್ಮ ಕೆಲಸ ಮುಗಿಸ್ಕೊಂಡು ಬನ್ನಿ ಎಂದು ಹೇಳಿದಾಗ ಮಾಲತಿಯವರು ಕೆಳಗೆ ಓನರ್ ಮನೆಗೆ ಹೊರಟರು. ವಿರಾಟ್ ಈಗ ಜಾಮೂನಿನ ಬಟ್ಟಲಿಗೆ ಕೈ ಹಾಕುತ್ತಾನೆ ಎಂದು ಗೊತ್ತಾಗಿತ್ತಲ್ಲ, ತನ್ನ ಬಳಿ ಬೇಡ ಎಂದು ಹೇಳಿದವನು ಈಗೇಕೆ ಅದನ್ನು ತಿನ್ನಬೇಕು? ಅದಕ್ಕಾಗಿ ಅವನಿಗೆ ಸಿಗದಂತೆ ಅದನ್ನು ಎತ್ತಿಕೊಂಡಳು ಸ್ನಿಗ್ಧ. ಅದನ್ನು ಮತ್ತೆ ಅಡುಗೆ ಮನೆಯಲ್ಲಿಡಲು ಹೊರಟಳು. ವಿರಾಟ್ ಅವಳ ಹಿಂದಿನಿಂದಲೇ ಬಂದು ಅವಳ ಎಡದ ಕೈ ಹಿಡಿದು ಎಳೆದ. ಆಂಟಿ ನಂಗೆಂತ ಜಾಮೂನು ಮಾಡಿರೋದು ಅಂತ ಹೇಳಿದ್ದಾರೆ, ಕೊಡು. ಅವನು ಅವಳ ಕೈಯಲ್ಲಿದ್ದ ಜಾಮೂನಿಗಾಗಿ ಕೈಯೊಡ್ಡಿದ. ಅವಳು ಅದನ್ನು ತನ್ನ ಬೆನ್ನ ಹಿಂದೆ ಬಚ್ಚಿಟ್ಟುಕೊಂಡಳು. ಉಹುಂ, ನಾನಿದನ್ನ ನಿಂಗೆ ಕೊಡಲ್ಲ. ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತ ಹೇಳೋದು ಕೇಳಿಲ್ವಾ ನೀನು? ನೀನು ಆಗ ಮಾತಾಡೋ ಮೊದಲು ಯೋಚನೆ ಮಾಡಿ ಮಾತಾಡಬೇಕಾಗಿತ್ತು. ಈ ಖಾರ ಇರೋ ಜಾಮೂನು ನಿಂಗ್ಯಾಕೆ?
ನೀನ್ಯಾಕೆ ಇದನ್ನ ತಿನ್ಬೇಕು? ಹೋಟೆಲ್ಗೋ ಸ್ವೀಟ್ ಸ್ಟಾಲ್ಗೋ ಹೋದ್ರೆ ನಿಂಗೆ ಬೇಕಾಗಿರುವಂತಹ ಸಿಹಿಯಾದ ಚೆನ್ನಾಗಿರೋ ಜಾಮೂನು ಸಿಗುತ್ತೆ. ಅಲ್ಲೇ ಹೋಗಿ ತಿನ್ನು. ಈಗ ಅವನಿಗೂ ಹಠ ಹೆಚ್ಚಾಯಿತು. ಅವಳು ಕೊಡುವುದಿಲ್ಲವೆಂದರೆ ಅವನಿಗೆ ಅದು ಬೇಕೇ ಬೇಕು. ಹೇಗಾದರೂ ಮಾಡಿ ಅವಳ ಕೈಯಲ್ಲಿದ್ದ ಜಾಮೂನನ್ನು ತಿನ್ನಲೇಬೇಕೆಂದು ಅವಳ ಎಡಗೈಯನ್ನು ಹಿಡಿದೆಳೆದು ತನ್ನ ಬಳಿಗೆ ಎಳೆದುಕೊಂಡ ವಿರಾಟ್. ನೀನು ಕೊಡದೇ ಇದ್ರೆ ಬೇಡ, ನಿನ್ನ ಕೈಯಿಂದ ಕಿತ್ಕೊಂಡಾದ್ರೂ ನಾನು ಆ ಜಾಮೂನನ್ನ ತಿಂದೇ ತಿಂತೀನಿ. ಅವಳು ತನ್ನ ಇನ್ನೊಂದು ಕೈಯಲ್ಲಿ ಜಾಮೂನು ಹಿಡಿದುಕೊಂಡು ಅವನಿಗೆ ಸಿಗದಂತೆ ಅದನ್ನು ದೂರವಾಗಿ ಹಿಡಿದುಕೊಂಡಳು. ಅವಳು ಕೊಡಲು ತಯಾರಿಲ್ಲ, ಅವನು ಬಿಡುತ್ತಿಲ್ಲ. ಅವಳು ಅವನಿಂದ ಬಿಡಿಸಿಕೊಳ್ಳುವ ಶತಪ್ರಯತ್ನ ಮಾಡುತ್ತಲೇ ಇದ್ದಳು. ಆದರೆ ಅವನ ಭೀಮಬಲದ ಮುಂದೆ ಅವಳದು ನಡೆಯಲಿಲ್ಲ. ವಿರಾಟ್ ತನ್ನ ಎಡಗೈಯಿಂದ ಅವಳನ್ನು ತನ್ನ ಎದೆಗೊತ್ತಿ ಹಿಡಿದುಕೊಂಡು ಬಲಗೈಯಿಂದ ಅವಳ ಕೈಯಲ್ಲಿದ್ದ ಜಾಮೂನನ್ನು ಕಸಿದುಕೊಂಡಿದ್ದ. ಜಾಮೂನು ಪಡೆದುಕೊಳ್ಳುವ ಹವಣಿಕೆಯಲ್ಲಿ ಅವಳನ್ನು ತನ್ನ ಎದೆಗೆ ಬಿಗಿಯಾಗಿ ಒತ್ತಿ ಹಿಡಿದುಕೊಂಡಿದ್ದನಲ್ಲ, ಅವಳ ರೇಷ್ಮೆಯಂತಹ ಮೃದುವಾದ ಕೂದಲು, ಮೈ ನುಣುಪು ಅವನಿಗೆ ಹಿತವಾಗಿ ಅವಳ ಮೇಲಿನ ಅವನ ನೋಟ ಮೃದುವಾಗಿತ್ತು. ಮೈ ಬಿಸಿ ಏರಿ ಮೈತುಂಬಾ ಅವ್ಯಕ್ತ ಆನಂದಲಹರಿ ಉಕ್ಕಿ ಹರಿದಂತಾಗಿತ್ತು. ಅವಳಿಗೂ ನವ್ಯ ಅನುಭವ. ಪುರುಷ ಬಾಹುಗಳ ದಿಗ್ಬಂಧನ. ಸ್ನಿಗ್ಧಾಗೇಕೋ ಇದು ತನ್ನ ಸೋಲಿನ ಮೊದಲ ಹೆಜ್ಜೆ ಎನಿಸಿತು. ತನ್ನ ಹೃದಯದ ಕರೆಗೆ ಮೊದಲ ಪ್ರತಿಧ್ವನಿ. ತನಗೇನೋ ಹಿತವಾದ ಮಧುರವಾದ ಅನುಭವ. ಏನೆಂದು ಹೇಳಲು ಗೊತ್ತಾಗುತ್ತಿಲ್ಲ. ತಾನೀಗ ಸೋಲುತ್ತಿದ್ದೇನೆ ಎಂದು ಅರಿವಾಯಿತು ಸ್ನಿಗ್ಧಾಗೆ. ಅವಳು ನಿಧಾನವಾಗಿ ಅವನ ಎದೆಗೆ ಒರಗಿಕೊಂಡಳು. ಸದ್ಯ ಇಬ್ಬರ ಎಳೆದಾಟದಲ್ಲಿ ಜಾಮೂನು ನೆಲದ ಪಾಲಾಗಿರಲಿಲ್ಲ. ಅವಳಿಗೆ ತಾನು ಸೋತಾಗ ಅವಮಾನವಾದಂತಾಗಿ ಕಣ್ಣುಗಳು ತುಂಬಲಾರಂಭಿಸಿದ್ದವು. ಅವನು ಜಾಮೂನು ಸಿಗುತ್ತಲೇ ಅವಳನ್ನು ಬಿಟ್ಟಿದ್ದ. ಆದರೆ ಅವನ ಹಿಡಿದ ಅವಳ ಕೈ ಕೆಂಪಾಗಿ ಬಿಟ್ಟಿತ್ತು. ಅವಳಿಗೀಗಲೂ ಕೈ ನೋಯುತ್ತಿತ್ತು. ಅವಳು ತನ್ನ ಕೈ ಕೆಂಪಾದ ಭಾಗಕ್ಕೆ ಎಂದು ಬಾಯಿಯಿಂದ ಗಾಳಿ ಹಾಕಲಾರಂಭಿಸಿದಳು. ಏನಾಯ್ತು ಚಿನ್ನ? ಓ ಕೈ ಎಷ್ಟು ಕೆಂಪಗಾಗಿದೆ, ನೋವಾಗ್ತಿದೆಯಾ? ಈಗ್ಲೇ ಅದು ಅವನ ಅರಿವಿಗೆ ಬಂದಿದ್ದು. ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಯಾಕೆ ಕೇಳ್ತೀಯಾ? ಸೋತ ನೋವಿತ್ತು ಅವಳಲ್ಲಿ. ಸಾರಿ ಸಾರಿ ಎಂದು ಹೇಳುತ್ತಾ ಅವಳ ಕೈಯ ಕೆಂಪಾದ ಜಾಗಕ್ಕೆ ಸಿಹಿ ಮುತ್ತನ್ನಿತ್ತ. ಈ ಹೆಣ್ಣು ಹುಲಿಗೆ ಇನ್ನೂ ಶಕ್ತಿ ಇತ್ತು. ಆದ್ರೆ ಯಾಕೆ ಸೋಲು ಒಪ್ಕೊಂಡೆ? ನಿನ್ನ ನಾನು ತಬ್ಬಿ ಹಿಡ್ಕೊಂಡ್ನಲ್ಲ, ಆಗ ನಿಂಗೆ ಏನನ್ನಿಸ್ತು? ಬಾಗಿದ ಅವಳ ತಲೆಯ ಮೇಲೆ ತನ್ನ ಕೆನ್ನೆಯೊರಗಿಸುತ್ತಾ ಕೇಳಿದ ವಿರಾಟ್. ಏನೇನೋ ಅನ್ನಿಸ್ತು. ಅದೆಲ್ಲ ಹೇಳೋಕೆ ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ. ಮತ್ತೆ ನಿಂಗೆ ಏನನ್ನಿಸ್ತು? ಅವಳ ಭಾವನೆಯನ್ನು ತಿಳಿಯುವ ಕುತೂಹಲವಿತ್ತು ಅವನಿಗೆ. ನಂಗೂ ಅಷ್ಟೇ, ಏನೇನೋ ಅನ್ನಿಸ್ತು. ಹಕ್ಕಿಯ ಹಾಗೆ ಹಾರಾಡ್ತಾ ಮೋಡದಲ್ಲಿ ತೇಲಿ ಹೋದ ಹಾಗೆ, ಮನಸ್ಸು ಹೂವಾದ ಹಾಗೆ, ಇನ್ನೂ ಏನೇನೋ. ಇನ್ನು ಹಾಗೇ ಇರೋಣ ಅಂತ ಅನ್ನಿಸ್ತಾ ಇತ್ತು. ತನ್ನ ಅನುಭವವನ್ನು ಅವನಿಗೆ ಹೇಳಿದಳು ಸ್ನಿಗ್ಧಾ. ಆಗ ವಿರಾಟ್. ನಂಗೂ ಅಷ್ಟೇ, ನಿನ್ನಿಂದ ದೂರ ಹೋಗೋಕೆ ಮನಸ್ಸಾಗ್ಲಿಲ್ಲ. ಆದ್ರೆ ಇದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್. ನಂಗೆ ಹೀಗಾಗಿದ್ದು ಇದೇ ಮೊದಲು. ಯಾಕೋ ಗೊತ್ತಿಲ್ಲ.
ನಂಗೆ ಇದು ತಪ್ಪು ಅಂತ ಅನ್ನಿಸ್ತಾ ಇಲ್ಲ ಎಂದು ಹೇಳಿದವನು ಮತ್ತೆ ಅವಳನ್ನು ಬಳಸಿ ಹಿಡಿದ. ಅವನು ಅವಳ ಅಗಲವಾದ ಪ್ರಖರವಾದ ಕಣ್ಣುಗಳನ್ನು ನೋಡುತ್ತಾ, ನಾನು ಆವತ್ತು USA ಹೋಗುವಾಗ್ಲೇ ಹೇಳಿದ್ನಲ್ಲ, ನಾನು ಬರುವಾಗ ಇನ್ನೂ ದೊಡ್ಡವಳಾಗಿರ್ತೀಯ ಅಂತ, ಅದು ಸತ್ಯ ಅನ್ನಿಸ್ತಿದೆ ಎಂದು ಹೇಳುತ್ತಾ ಅವಳ ಮುಖವನ್ನೇ ನೋಡಿದ. ಏನು ನನ್ನ ಹಾಗೆ ನೋಡ್ತಾ ಇದ್ದೀಯಾ, ಹೊಸಬರನ್ನ ನೋಡಿದ ಹಾಗೆ? ಅವಳು ಪ್ರಶ್ನಿಸಿದಳು. ಹೌದು, ನೀನು ಇವತ್ತು ನನ್ನ ಕಣ್ಣಿಗೆ ಹೊಸಬಳ ಹಾಗೆ ಕಾಣಿಸ್ತಾ ಇದ್ದೀಯಾ. ಅವಳ ಕೆಂಪು ಮಿಶ್ರಿತ ಕೆನೆ ಬಣ್ಣದ ಕೆನ್ನೆಗಳನ್ನು ನೋಡಿದಾಗ ಆ ಕೆನ್ನೆಗಳು ಅದೆಷ್ಟು ಕಾಂತಿಯುಕ್ತವಾಗಿದೆ ಎನಿಸಿತವನಿಗೆ. ಅವಳ ಅರೆಬಿರಿದ ತುಟಿ, ಬಾಗಿದ ಹುಬ್ಬು, ಅರಳು ಕಣ್ಣುಗಳು, ಹರವಾದ ಹಣೆ, ಹಣೆಯ ಮೇಲಿದ್ದ ಕೆಂಪು ಬೊಟ್ಟು, ಹಣೆಯ ಮೇಲೆ ಹಾರಾಡುತ್ತಿದ್ದ ಅವಳ ಮುಂಗುರುಳು ಎಲ್ಲವನ್ನೂ ನೋಡುತ್ತಾ ನೀನು ತುಂಬಾ ಚೆನ್ನಾಗಿದ್ದೀಯಾ ವಿರಾಟ್ ಹೇಳಿದಾಗ ಸ್ನಿಗ್ಧ ಅವನ ಕಣ್ಣುಗಳನ್ನೇ ದಿಟ್ಟಿಸಿದಳು. ಏನಿಲ್ಲ, ನಾನು ಮೊದ್ಲು ಹೀಗೆ ಇದ್ದಿದ್ದು, ನಿನ್ನ ಕಣ್ಣು ಮಾತ್ರ ಆಗ ನನ್ನ ಸರಿಯಾಗಿ ನೋಡಿರ್ಲಿಲ್ಲ ಅನ್ನಿಸುತ್ತೆ. ಅವಳು ತನ್ನ ಜೊತೆಗಿದ್ದರೆ ಸ್ವರ್ಗವನ್ನೇ ಗೆದ್ದಂತೆ ಎನಿಸಿತು ವಿರಾಟ್ಗೆ. ನೀನು ನನ್ನ ಜೊತೆಗಿದ್ರೆ ಏನ್ಬೇಕಾದ್ರೂ ಎದುರಿಸಬಲ್ಲೆ ಅನ್ನಿಸ್ತಾ ಇದೆ. ನಿನ್ನ ನೋಡ್ತಾ ಇದ್ರೆ ನಂಗೆ ಜಾಮೂನ್ ಬೇಡ, ನಿನ್ನನ್ನೇ ತಿಂದ್ಬಿಡೋಣ ಅನ್ನಿಸ್ತಾ ಇದೆ ವಿರಾಟ್ ಅವಳ ಬಳಿ ಹೇಳಿದ. ನೀನು ನರಭಕ್ಷಕನಾ ನನ್ನ ತಿನ್ನೋಕೆ? ನನ್ನ ಹತ್ರ ಜಗಳವಾಡಿ ಜಾಮೂನು ವಸೂಲು ಮಾಡ್ಕೊಂಡ್ಯಲ್ಲ, ಅದನ್ನೇ ತಿನ್ನು. ಇನ್ನು ಅಮ್ಮ ಬರೋ ಹೊತ್ತಾಯ್ತು. ನೀನು ಜಾಮೂನ್ ತಿಂದಿಲ್ಲ ಅಂದ್ರೆ ನಾನು ನಿಂಗೆ ಜಾಮೂನು ಕೊಟ್ಟಿಲ್ಲ ಅಂತ ಅಮ್ಮ ನನ್ನನ್ನೇ ಬೈತಾರೆ. ಜಾಮೂನ್ಗೋಸ್ಕರ ಜಗಳವಾಡಿ ನನ್ನ ಮೈ ಕೈಯೆಲ್ಲ ನೋವು ಮಾಡ್ಬಿಟ್ಟಿದೀಯ. ಇನ್ನು ಅಮ್ಮನ ಕೈಲಿ ಉಗಿಸಿಕೊಳ್ಳೋಕೆ ಆಸೆ ಇಲ್ಲ ನಂಗೆ ಅವನಿಗುತ್ತರಿಸಿದಳು ಸ್ನಿಗ್ಧ. ಅವನು ಜಾಮೂನ್ ತುಂಡೊಂದನ್ನು ಸ್ಪೂನ್ನಲ್ಲಿ ತೆಗೆದು ಮೊದಲು ನೀನು ತಿನ್ನು, ಆಮೇಲೆ ನಾನು ತಿಂತೀನಿ ಎಂದು ಹೇಳಿ ಅವಳಿಗೆ ಕೊಡಲು ಹೊರಟಾಗ, ಬೇಡ, ಅದು ನಿಂಗೆ ಅಂತ ತಂದಿರೋದು, ನಾನು ಬೆಳಿಗ್ಗೆನೇ ತಿಂದಾಯ್ತು ಹೇಳಿದಳು ಸ್ನಿಗ್ಧ. ಈಗ ನೀನು ತಿಂದ್ರೇನೆ ನಾನು ತಿನ್ನೋದು, ಇಲ್ಲಾಂದ್ರೆ ನಂಗೆ ಬೇಡ. ವಿರಾಟ್ ಹಠ ಹಿಡಿದಿದ್ದ. ನೀನು ತುಂಬ ಹಠಮಾರಿ ವೀರ್. ಹೌದು, ಹಠ ಮಾಡಿದ್ರೆ ನಮಗೆ ಬೇಕಾಗಿರೋದು ಸಿಗೋದು, ಇಲ್ಲಾಂದ್ರೆ ಸಿಗಲ್ಲ. ಅವನು ಹಠ ಮಾಡಿ ಅವಳನ್ನು ಒಲಿಸಿಕೊಂಡಿರುವೆನೆಂಬ ಉದ್ದೇಶದಿಂದ ಹೇಳಿದ್ದ. ಬಳಿಕ ಅವನು ಒಂದು ತುಂಡು ಜಾಮೂನ್ ತಿನ್ನುತ್ತಾ ಹೇಳಿದ, ವಾವ್, ಜಾಮೂನು ತುಂಬ ಚೆನ್ನಾಗಿದೆ. ನೀನು ಹೇಳಿದ್ದು ಸತ್ಯ, ಇಷ್ಟು ಚೆನ್ನಾಗಿರೋ ಜಾಮೂನು ನಾನು ಇದುವರೆಗೂ ತಿಂದಿರಲಿಲ್ಲ. ಇವತ್ತಿನಿಂದ ಜಾಮೂನು ನನ್ನ ಫೇವರೆಟ್ ಸ್ವೀಟ್ ಅವಳ ಮುಖವನ್ನೇ ನೋಡುತ್ತಾ ತುಂಟತನದಿಂದ ಹೇಳಿದ್ದ ವಿರಾಟ್. ಅದ್ಯಾಕೋ? ಅವಳು ಚೇಷ್ಟೆಯಿಂದ ಕೇಳಿದಳು. ಅದ್ಯಾಕೆ ಅಂತ ಹೇಳ್ಬೇಕೋ ಅಥವಾ ತೋರಿಸ್ಬೇಕೋ? ಅವನು ಅದೇ ಧಾಟಿಯಲ್ಲಿ ಉತ್ತರಿಸಿದ. ಅಷ್ಟರಲ್ಲಿ ಕರೆಗಂಟೆ ಸದ್ದಾಗಿತ್ತು. ಅಮ್ಮ ಬಂದ್ರು ಅಂತ ಕಾಣ್ಸುತ್ತೆ, ನಿಂಗೆ ಜಾಮೂನು ಯಾಕೆ ಇಷ್ಟ ಆಯ್ತು ಅಂತ ಅಮ್ಮನ ಹತ್ರನೇ ಹೇಳು ಎಂದು ಕುಚೇಷ್ಟೆಯಿಂದ ಹೇಳಿ ಬಾಗಿಲು ತೆಗೆಯಲು ಹೋದಳು ಸ್ನಿಗ್ಧ. ಮಾಲತಿಯವರು ಒಳಬರುತ್ತಲೇ ಇಬ್ಬರ ಮುಖವನ್ನು ಸೂಕ್ಷ್ಮವಾಗಿ ಗಮನಿಸಿದರು. ಈಗ ಮಗಳ ಮುಖದಲ್ಲಿ ಮುನಿಸಿರಲಿಲ್ಲ. ಬದಲಾಗಿ ಅದೇನೋ ಹೊಸ ಕಳೆ ಇದ್ದಂತೆ ಕಾಣಿಸಿತು. ವಿರಾಟ್ನ ಮುಖದಲ್ಲಿ ತುಂಟತನ ನಾಟ್ಯವಾಡುತ್ತಿರುವಂತೆ ಕಾಣಿಸಿತವರಿಗೆ. ಅವನು ಜಾಮೂನ್ ತಿಂದು ಮುಗಿಸಿದ ಕಪ್ಪನ್ನು ನೋಡುತ್ತಾ, ಇಬ್ಬರು ರಾಜಿಯಾದ್ರಾ ಎಂದು ಪ್ರಶ್ನಿಸಿದರು ಮಾಲತಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.